Hi guys, welcome to Gaganarya YouTube channel. Please ನನ್ನ ಚಾನಲ್ನ ಯಾರು ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ನಿಮ್ಮ ಶ್ವೇತಾ. ಇವತ್ತು ನಿಮಗೆ ನಾನು ಬ್ರೈಡಲ್ ಜುವೆಲ್ಸ್ ತೋರ್ಸೋಕೆ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಎಲ್ಲಿದೆ ಅಂದರೆ ನಗರಪೇಟೆಯಲ್ಲಿದೆ ಫ್ರೆಂಡ್ಸ್. ಅವ್ರದ್ದು ಫೋನ್ ನಂಬರ್ ವಿತ್ ಅಡ್ರೆಸ್ನು ಹಾಕಿದ್ದೀನಿ, ನೀವು ನೋಡಿ ಚೆಕ್ ಮಾಡಿ ಫ್ರೆಂಡ್ಸ್. ನೀವು ಇಲ್ಲಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಬ್ಯಾಂಗಲ್ಸ್ ಇರ್ಬೋದು, ಕ್ಲಿಪ್ಸ್ ಇರ್ಬೋದು, ಮತ್ತು ವ್ಯಾನಿಟಿ ಬ್ಯಾಗ್ಸು, ಮತ್ತು ಸ್ಯಾರಿ ಪಿನ್ಸ್ ಬರುತ್ತಲ್ಲ, ಅದು ಟ್ರಿಪ್ ಮಾಡ್ಬೇಕಾದ್ರೆ ಹಾಕೋತಾರಲ್ಲ ಪಿನ್ಸು, ಮತ್ತು ಮೇಕಪ್ ಸೆಟ್ಟಿಂಗ್ಸ್ ಇರ್ಬೋದು, ಪ್ರತಿ ಒಂದು ಚೆನ್ನಾಗಿದೆ ಫ್ರೆಂಡ್ಸ್. ಆಮೇಲೆ ಜುವೆಲ್ಸ್ ಇರ್ಬೋದು, ಎಲ್ಲನೂ ತುಂಬಾ ಚೆನ್ನಾಗಿದೆ. ಏನು ಅಂತ ಏನು ಕಾಸ್ಟ್ಲಿ ಇಲ್ಲ, ರೀಸನೇಬಲ್ ಆಗಿ ಮಾಡಿಕೊಡ್ತಾರೆ ಫ್ರೆಂಡ್ಸ್ ಇಲ್ಲಿ. ಬನ್ನಿ ನೋಡೋಣ.
ಅವ್ರು ನಿಮಗೆ ತೋರಿಸ್ತಾರೆ ಯಾವ್ದಾವ್ದು ಬ್ರೈಡಲ್ಸ್ ಇದೆ ಏನು ಅನ್ನೋದನ್ನ. ರೀಸನಬಲ್ ಆಗಿ ಮಾಡಿಕೊಡ್ತಾರೆ. ನನಗೆ ತೋ ತೋರಿಸ್ತಾ ಇದ್ದಾರೆ ಆಲ್ರೆಡಿ. ನಾನು ನಿಮಗೆ ತೋರಿಸ್ತೀನಿ. ನಿಮ್ಮ ನಿಮ್ಮನ್ನ ನೀವು ಹೇಳ್ತೀರಾ? ಹಾಂ, ಹೇಳಿ shop name.
Shop name is Bridal Selection.
ಹಾಂ
Rental jewellery ಎಲ್ಲ ಬೇಕು ಇದೆ, ಬಾಡಿಗೆಗೆಲ್ಲ ಕೊಡ್ತೀನಿ.
ಹಾಂ
ಒಂದು ಬ್ರೈಡಲ್ ಎಲ್ಲ ಒಂದು ಸೆಟ್ ಎಲ್ಲ ಬೇಕು ಇದೆ, ತೋರಿಸ್ತೀನಿ ಡಿಸೈನ್.
ಹಾಂ ಹಾಂ ಹಾಂ. ಇದೆಲ್ಲ ಏನು ಕಾಸ್ಟ್ ಆಗುತ್ತೆ?
ಇದು full bridal jewellery seven thousand four thousand ಥರ ಬರುತ್ತೆ.
ಹಾಂ ಹಾಂ
ಇದಕ್ಕೆ ರೆಂಟ್ ಎಲ್ಲ ಬೇಕು ಅಂದ್ರೆ ಕೊಡ್ತೀನಿ ಬಾಡಿಗೆಗೆ.
ಹಾಂ
ಕಲರ್ಸ್ ಎಲ್ಲ ವೈಟ್ ಗೋಲ್ಡ್ ಎಲ್ಲ ಕಲರ್ಸ್ ಬರುತ್ತೆ.
ಹಾಂ
ಫುಲ್ ಸೆಟ್ ಬರುತ್ತೆ ಬ್ರೈಡಲ್ಗೆ.
ಹಾಂ
ಹೆಂಗ್ ಹೆಂಗ್ ಪೀಸ್ ಫುಲ್ ಎಲ್ಲ ಹಾಫ್ ಫುಲ್ ಎಲ್ಲ ಬರುತ್ತೆ. ಅದೇ ಮೇಲೆ ಡಿಸೈನ್ಸ್ ಎಲ್ಲ ಬರುತ್ತೆ.
ಹಾಂ.
ಏಡಿ ಸ್ಟೋನ್ ಮೇಲೆ
ಇದನ್ನ ಜಾಸ್ತಿ ಮದುವೆಗೆ ವೇರ್ ಮಾಡ್ತಾರಲ್ಲ ಬೇರೆ.
ಹಾ ಮಾಡ್ತೀನಿ. ಏಡಿ ಸ್ಟೋನ್ ಮೇಲೆ ಎಲ್ಲ ಬೇಕು ಇದೆ ನೋಡಿ.
ಹಾಂ
ಯಾವ ಕಲರ್ ಸಾರಿ ಇದೆ ಸಾರಿಗೆ ಮ್ಯಾಚ್ ಮಾಡ್ಕೊಡ್ತೇನೆ.
ಹಾಂ.
ಇದಕ್ಕೆ ಹಾ ಕೊಡ್ತೇನೆ, ಯಾವ ತರ ಬೇಕು ಅಂದ್ರೆ ಕೊಡ್ತೇನೆ.
ರೀಸನಬಲ್ ಆಗಿ ಹಾಕ್ಕೊಡ್ತೀರಾ? ಹಾಂ.
ಇದು ಫ್ರೆಂಡ್ಸ್ ಬೈತಲೆ ಬಟ್ಟೆ ಇದು, ತುಂಬಾ ಚೆನ್ನಾಗಿದೆ. ಲೆಹೆಂಗಾ ಹಾಕೊಂಡಾಗ ಹಾಕೊಂಡ್ರಂತೂ ಸೂಪರಾಗಿ ಕಾಣಿಸುತ್ತೆ. ಹೆವಿ ಗ್ರ್ಯಾಂಡ್ ಇದೆ ಫ್ರೆಂಡ್ಸ್ ಇದು. ಇದು ವೈಟ್ ಪರ್ಲ್ ಇದೆ ಫ್ರೆಂಡ್ಸ್ ಇದು. ಇದು ಅಷ್ಟೇ ತುಂಬ ಹಾಕೊಂಡ್ರೆ ಹೆವಿ ಆಗುತ್ತೆ. ಇದು ಒಂದು ಹಾಕೊಂಡ್ರೆ ಸಾಕು, ಅಷ್ಟು ಹೆವಿ ಆಗಿದೆ.
ಕಲರ್ ಗಿಲ್ಲರ್ ಶೇಡ್ ಏನೂ ಆಗಲ್ಲ.
ಏನು ಹೋಗಲ್ಲ, ಫುಲ್ ಗ್ಯಾರಂಟಿ ಐಟಮ್ ಇದೆ.
ಹಾಂ, ಅಂದರೆ ಎಷ್ಟು ಇಯರು ಗ್ಯಾರಂಟಿ ಕೊಡ್ತೀರಾ?
ಇದಕ್ಕೆ ಫುಲ್ ಗ್ಯಾರಂಟಿ ಇದೆ. ಬ್ಲ್ಯಾಕ್ ಎಲ್ಲ ಏನು ಹೋಗಲ್ಲ, ಗ್ಯಾರಂಟಿ ಐಟಮ್ ಮೇಲೆ
ಹಾಂ ಹಾಂ. ಅಲ್ಲ, one year.
One year two year ಇದೆ, ಫುಲ್ ಪರವಾಗಿಲ್ಲ.
ಹಾಂ.
ಅಷ್ಟೇ. ಓಪನ್.
ಇದು ವೈಟ್ ಸ್ಟೋನ್ಸ್ ಇದು.
ಹ್ಞೂ,
ನೈಟ್ಗೆ ಹಾಕಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದು.
ಇದು ತುಂಬಾ ಚೆನ್ನಾಗಿ ಕಾಣುತ್ತೆ. ವೈಟ್ ಬರೋಕಲ್ಲ, ಇದೇನು ಫುಲ್ ಸೆಟ್ ಆಗುತ್ತೆ.
ಹಾಂ
ಇದೇ ಮೇಲೆ ಡಿಸೈನ್ ಎಲ್ಲ ಬೇರೆ ಬೇರೆ ಬೇಕು ಅಂತ ಇದೆ. ಇದೇ ಮೇಲೆ ಕಲರ್ಸ್ ಎಲ್ಲ ಬರುತ್ತೆ.
ಹಾಂ
ಪಿಂಕ್, ರೂಬಿ, ಗ್ರೀನ್, ಸಿಲ್ವರ್ ಎಲ್ಲ ಕಲರ್ಸ್ ಬೇಕು ಇದೆ.
ಹಾಂ ಹಾಂ ಏ ಎಷ್ಟು ಕಲರ್ಸ್ ಇದೆ?
ಇದಕ್ಕೆ ಫುಲ್ ಸೆಟ್ ಬರುತ್ತೆ ವೈಟ್ ಎಲ್ಲ. ಇದೇ ಮೇಲೆ ಫುಲ್ ಕಲರ್ ಇದೆ. ಪಿಂಕ್, ಗ್ರೀನ್, ರೂಬಿ, ಏನ್ ಕಲರ್ ಬೇಕು ಅಂದ್ರೆ ಇದೆ.
ಟ್ವೆಲ್ ಕಲರ್ಸ್ ಇದೆಯಾ? ಹಾಂ, ಬ್ರೈಡಲ್ ಸೆಟ್ ಇದು.
ಹ್ಮ್
ಇದು ಕಾಸ್ಟ್ ಎಷ್ಟಾಗುತ್ತೆ? ರೆಂಟ್ ಕೊಡ್ತೀರಾ ನೀವು?
ಇದಕ್ಕೆ ರೆಂಟ್ ಬೇಕು ಅಂದ್ರೆ ಇದೆ, ಆನ್ಲೈನ್ ಬೇಕು ಅಂದ್ರೆ ಇದೆ. ಯಾವ ಥರ ರೆಂಟಲ್ಲೆಲ್ಲ ಕೊಡ್ತೀನಿ.
ಹಾಂ ಹಾಂ, ಅವ್ರದ್ದು ಆನ್ಲೈನ್ ನಂಬರ್ ನಾನು ನಿಮ್ಮ ಹತ್ರ ಇಸ್ಕೊಂಡು ಕೊಡ್ತೀರಲ್ಲ ಅನ್ನೋ ನಂಬರು?
ಹಾಂ, ಆನ್ಲೈನ್ ಎಲ್ಲ ಕೊಡ್ತೀನಿ. ಇನ್ಸ್ಟಾಗ್ರಾಮ್ ಮೇಲೆ ಅಕೌಂಟ್ ಇದೆ, ಬ್ರೈಡಲ್ ಸೆಲೆಕ್ಷನ್ ಜ್ಯುವೆಲ್ಲರಿ.
ನಿಮ್ಮದು ಇನ್ಸ್ಟಾಗ್ರಾಮಲ್ಲಿ ಏನು ಅಕೌಂಟ್ ಇದೆ ನೇಮ್ ಹೇಳಿ ಇದರಲ್ಲಿ.
ಇನ್ಸ್ಟಾಗ್ರಾಮ್ ಮೇಲೆ ಅಕೌಂಟ್ ಇದೆ, ಬ್ರೈಡಲ್ ಸೆಲೆಕ್ಷನ್ ಜ್ಯುವೆಲ್ಲರಿ. ಒಂದು ಟೈಮ್ ನೋಡಿ ಇನ್ಸ್ಟಾಗ್ರಾಮ್ ಮೇಲೆ. ಈ ಥರ ಎಲ್ಲ ಡಿಸೈನ್ ಬೇಕು ಅಂದ್ರೆ ಫೋಟೋ ಎಲ್ಲ ಸೆಂಡ್ ಮಾಡ್ತೀನಿ.
ಹಾಂ,
ವಾಟ್ಸಪ್ ಮೇಲೆ ಹಾಯ್ ಕಳಿಸಿ ಎಲ್ಲ.
ನಮ್ಮ ಕಡೆಯಿಂದ ಬಂದರೆ ಎಷ್ಟು ಪರ್ಸೆಂಟ್ ಕಮ್ಮಿ ಕೊಡ್ತೀರಾ ನೀವು?
ನೀವು ಎಲ್ಲ ಪರ್ಸೆಂಟ್ ಕಡಿಮೆ ಕೊಡ್ತೀವಿ. ಹೋಲ್ಸೇಲ್ ಪ್ರೈಸೇ ಹಾಕ್ತೀನಿ, ಫುಲ್ ಹೋಲ್ಸೇಲ್ ಪ್ರೈಸ್ ಇದೆ.
ಹ್ಞೂ, ಅಲ್ಲಲ್ಲ, ಈಗ ಫೈವ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಆ ಥರ
ಹಾಂ, ಕೊಡ್ತೀನಿ ಟೆನ್ ಪರ್ಸೆಂಟ್ ಎಲ್ಲ.
ಕೊಡ್ತೀರಾ? ಹಾಂ ಫ್ರೆಂಡ್ಸ್, ನನ್ನ ಕಡೆಯಿಂದ ಬಂದರೆ ನಿಮಗೆ ಟೆನ್ ಪರ್ಸೆಂಟ್ ಕೊಡ್ತಾರಂತೆ. ಬನ್ನಿ, ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ. ಸ್ಟೋನ್ಸ್ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ. ನೈಟ್ ಹಾಕೊಂಡ್ರಂತೂ ಸೂಪರಾಗಿ ಕಾಣಿಸುತ್ತೆ ಪ್ರತಿಯೊಂದು ಅಷ್ಟೇ. ಇದು ಬ್ಯಾಕ್ ಸೈಡ್ಗೆ ಹಾಕ್ತಾರಲ್ಲ ಅದು ಅನಿಸುತ್ತೆ.
ಬ್ಯಾಕ್ ಸೈಡ್ ಪಿನ್ ಎಲ್ಲ ಇದೆ, ಜಡೆ ಪಿನ್ ಎಲ್ಲ.
ಹಾಂ, ಅದೇ ಜಡೆಗೆ ಹಾಕ್ತಾರಲ್ಲ ಅದು ಫ್ರೆಂಡ್ಸ್. ಇದು ಇದು ದೊಡ್ಡದು ಹಾರ ಬರುತ್ತಲ್ಲ.
ಹ್ಞೂ ಹಾಂ, ಇದೆ ದೊಡ್ಡ ಹಾರ ಅಲ್ಲ ಸೆಟ್ ಫುಲ್ ಲಾಂಗ್ ನೋಡಿ.
ಹಾಂ ಹಾಂ, ನೀವೇ ಅನ್ಸುತ್ತೆ ಇದು. ಹಾಂ, ದೊಡ್ಡದು ಹಾರ ಬರುತ್ತಲ್ಲ ಆ ಟೈಪ್. ಇದು ಚೋಕರ್, ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು.
ಹ್ಞೂ
ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ನಮ್ಮ ನಾನು ಆಲ್ಮೋಸ್ಟ್ ಇಲ್ಲಿ ತುಂಬಾ ತಗೊಂಡಿದ್ದೀನಿ ನಾನು.
ಓಕೆ, ನೀವು ಪರವಾಗಿಲ್ಲ, ನೀವು ಏನು ಕೇಳ್ತಾರೆ ಈ ಥರ ಸಿಗುತ್ತೆ.
ಹಾಂ, ಇದು ಬ್ರೈಡಲ್ ಸೆಟ್. ಇದು ಒಂದು ಹಾಕೊಂಡ್ರೆ ಸಾಕು. ಎಷ್ಟು ಹೆವಿ ಕಾಣಿಸ್ತಾ ಇದೆ ಇದು, ತುಂಬಾನೇ ಚೆನ್ನಾಗಿದೆ. ಬಟ್ ಪರ್ಲ್ ಇರ್ಬೋದು, ಸ್ಟೋನ್ಸ್ ಇರ್ಬೋದು, ಕೆಳಗಡೆ
ಇದೆ ಪೋ ಪೋಲ್ಕಿ ಬ್ರೈಡಲ್ ಜ್ಯುವೆಲ್ಲರಿ ಇದೆ. ಇಯರಿಂಗ್ ಎಲ್ಲ ನೋಡಿನಿ.
ಇಯರಿಂಗ್ಸ್ ನೋಡಿ ಈ ತರ ಐತೆ.
ಇಯರಿಂಗ್ ಬೈತಲೆ ಎಲ್ಲ ಫುಲ್ ಸೆಟ್ ಎಲ್ಲ ಬರುತ್ತೆ.
ಇಲ್ಲಿ ನೋಡಿ ಇಯರಿಂಗ್ಸ್ ಇದೆ, ಇಯರಿಂಗ್ಸ್ ಇದೆ. ಇದು ಕೆಳಗಡೆ ವೈಟ್ ಪರ್ಲ್ ತರ ಎಲ್ಲ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ, ಹಿಟ್ ತೋರಿಸ್ತೀನಿ ನಾನು ಬೇಕಾದ್ರೆ. ತುಂಬಾನೇ ಚೆನ್ನಾಗಿದೆ. ಇದನ್ನ ಸೆಟ್ಸ್ ನೀವು ತಗೋಬಹುದು ಅಲ್ಲ ನೋಡಿ. ಇದು ಇದು ರೆಂಟ್ ಕೊಡ್ತೀರಾ ನೀವು?
ಹಾ, ಈ ತರ ಎಲ್ಲ ರೆಂಟ್ ಎಲ್ಲ ಬೇಕು ಅಂದ್ರೆ ಕೊಡ್ತೀನಿ.
ರೆಂಟ್ ಅಂದ್ರೆ ಏನ್ ಕಾಸ್ಟ್ ಆಗುತ್ತೆ ಇದು?
ಇದೆ ಥೌಸಂಡ್ ಥೌಸಂಡ್ ಟೂ ಹಂಡ್ರೆಡ್ ತರ ಆಗುತ್ತೆ. Eight hundred seven hundred starting rate ಇದೆ.
ಹಾ ಹಾ, ಇದನ್ನ ನೀವು ತಗೋಬೇಕು ಅಂದ್ರೆ ನೋಡಿ ರೆಂಟ್ಗೂ ಕೊಡ್ತಾರಂತೆ.
ಹಾ,
ಬಂದು ನೀವು ರೆಂಟ್ಗೂ ತಗೋಬಹುದು. ಅದಕ್ಕೊಂದು ಇದು ಕೊಟ್ಟಿದ್ದಾರೆ ನೋಡಿ.
ಓಕೆ. ಇಯರಿಂಗ್ ಬೈತಲೆಲ್ಲ ಫುಲ್ ಸೆಟ್ ಬರುತ್ತೆ.
ಹಾ, ಬೈತೆಲ್ಲ ಕೊಟ್ಟಿದ್ದಾರೆ ನೋಡಿ, ಈ ತರ ಬೇರೆ ಮಾಡೋದು ತುಂಬಾನೇ ಚೆನ್ನಾಗಿದೆ ನೋಡಿ.
ಹ್ಮ್
ನೈಟ್ ಹಾಕೊಂಡ್ರಂತೂ ಸೂಪರ್ ಆಗಿ ಕಾಣಿಸುತ್ತೆ.
ಹ್ಮ್
ನಾನು ಹೀಗೆ ಹಾಕಿ ತೋರಿಸಿದ್ನಲ್ಲ ಫ್ರೆಂಡ್ಸ್, ಅದು ಇದು ಇಯರಿಂಗ್ಸು. ಎರಡೂ ಒಟ್ಟಿಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಒಂದು ಹಾಕ್ಕೊಂಡ್ರೆ ಸಾಕು.
ಇದು ನೇಮ್ ಏನಂತ ಹೇಳ್ತಾರೆ?
ಇದು ಆಂಟಿಕ್ ಜ್ಯುವೆಲ್ಲರಿ ಎಲ್ಲ.
ಹಾ, ಇದು ಫುಲ್ ಆಂಟಿಕ್ ಜ್ಯುವೆಲರಿ ಇದು. ಅಂದ್ರೆ ಇದು ಕಲರ್ ಏನೋ
ಕಲರ್ ಎಲ್ಲ ಫೇಡ್ ಎಲ್ಲ ಏನು ಹೋಗಲ್ಲ, ಫುಲ್ ಗ್ಯಾರಂಟಿ.
ಇವರೇ ಓನರು. ಹಾಯ್ ಮಾಡಿ ಸರ್.
ಇದೆಲ್ಲ ಎಲ್ಲ ಡ್ರೆಸ್ ಮೇಲೆ ಮ್ಯಾಚಿಂಗ್ ಎಲ್ಲ ಆಗುತ್ತೆ.
ಹಾ, ಸ್ಯಾರೀಸ್ ಮೇಲೆ ವಿತ್ ಕುರ್ತಿ.
ಡ್ರೆಸ್ ಎಲ್ಲ.
ಹಾ.
ಇದಕ್ಕೆ ಓಲೆ ಎಲ್ಲ ಬೈತಲೆ ಎಲ್ಲ ಬರುತ್ತೆ ಫುಲ್ ಸೆಟ್ ಎಲ್ಲ.
ಹಾ, ಅದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನೋಡಿ ಎಷ್ಟು ಇದು ತ್ರೀ ಡಿ ಕಲರ್ ಇದು. ಸಾರಿ, ಗೋಲ್ಡ್, ರೆಡ್, ಗ್ರೀನ್.
ಎಲ್ಲ ಮೇಲೆ ಸೆಟ್ ಇದೆ.
ಚೆನ್ನಾಗಿದೆ ಇದು ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿದೆ. ಬಟ್ ನಾನು ನಿಮ್ಗೆ ತೋರಿಸ್ತೇನೆ. ಇದ್ರದ್ದು ಇಯರಿಂಗ್ಸ್ ಕೊಟ್ಟಿದ್ದಾರೆ ಇಲ್ಲಿ. ಅದು ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. ಇಯರಿಂಗ್ಸ್ ವಿತ್ ಕೊಟ್ಟಿದ್ದಾರೆ. ಇದು ಇದು ಕಾಸ್ಟ್ ಎಷ್ಟಾಗುತ್ತೆ ಇದು?
ಇದು ಸೆವೆನ್ ಫಿಫ್ಟಿ ಏಟ್ ಫಿಫ್ಟಿ ತರ ಆಗುತ್ತೆ. ಸಿಕ್ಸ್ ಹಂಡ್ರೆಡ್ ಸ್ಟಾರ್ಟಿಂಗ್ ಇದೆ, ಫೈವ್ ಸಿಕ್ಸ್ ಹಂಡ್ರೆಡ್.
ಹಾ
ಇದ್ರ ಮೇಲೆ ಡಿಸೈನ್ ಎಲ್ಲ ಬೇರೆ ಬೇರೆ ಬರುತ್ತೆ.
ಹಾ
ಯಾವ ತರ ಎಲ್ಲ ಡಿಸೈನ್ ಎಲ್ಲ ಬೇಕು ಇದೆ.
ಹಾ, ಇದು ಸೆವೆನ್ ಫಿಫ್ಟಿ ಏಯ್ಟ್ ಫಿಫ್ಟಿ ಆ ರೇಂಜಲ್ಲಿ ಇದೆ ಅಂತ ಫ್ರೆಂಡ್ಸ್. ನೀವು
ಸ್ಟಾರ್ಟಿಂಗ್ ಫೋರ್ ಹಂಡ್ರೆಡ್ ಫೈವ್
designs ಬೇಕು ಅಂದ್ರೆ ಇನ್ನು ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಅವ್ರು ತುಂಬಾ ಕಲೆಕ್ಷನ್ಸ್ ಇದೆ. ಶಾಪಲ್ಲಿ ನೀವು ಬಂದು ವಿಸಿಟ್ ಮಾಡಿದ್ರೆ ಅವ್ರು ತುಂಬಾ ಕಲೆಕ್ಷನ್ ಇದೆ ಫ್ರೆಂಡ್ಸ್, ನೀವು ತೋರಿಸ್ಬೋದು. ಅವರು ಒಂದೊಂದೇ ಪೀಸ್ ತೋರಿಸ್ತಾ ಇದ್ದಾರೆ, ಏನಕ್ಕೆ ಅಂದ್ರೆ ಬೇರೆ ಕಸ್ಟಮರ್ಸ್ ಇರ್ತಾರಲ್ಲ, ಹಂಗಾಗಿ ಅದಕ್ಕೆ ನನಗೆ ಒಂದೊಂದು ಪೀಸ್ ತೋರಿಸಿದ್ದಾರೆ. ನಿಮ್ಗೆ ಇನ್ನೂ ಕಲರ್ಸ್ ಡಿಸೈನ್ಸ್ ಎಲ್ಲ ಬೇಕು ಅಂದ್ರೆ ಶಾಪ್ಗೆ ಬಂದು ವಿಸಿಟ್ ಮಾಡ್ಬೇಕು.
ಈ ತರ ಎಲ್ಲ ಕಾಸ್ಮೆಟಿಕ್ ಎಲ್ಲ ಬೇಕು ಅಂದ್ರೆ ಇದೆ ಫುಲ್ ಎಲ್ಲ.
ಫುಲ್.
ಕಾಸ್ಮೆಟಿಕ್ ಬ್ಯಾಂಗಲ್ಸ್ ಐಟಮ್ ಎಲ್ಲ ಬೇಕು ಅಂದ್ರೆ ಇದೆ.
ಹಾ, ಹೇಳಿ ಹೇಳಿ, ನೀವೇ ಹೇಳಿ, ಪರವಾಗಿಲ್ಲ ಹೇಳಿ, ನಾನು ಇದು ಮಾಡ್ತೀನಿ.
ಕ್ಲಿಪ್ಸ್ ಎಲ್ಲ ಫ್ಯಾನ್ಸಿ ಎಲ್ಲ ಸ್ಯಾರಿಗೆ ಮ್ಯಾಚಿಂಗ್.
ಹಾ, ಸ್ಟೋನ್ ಅಂತ ಹೇಳ್ತಾರೆ ಇದನ್ನ.
ಇದೆ ಪೋಲ್ಕಿ ಇಷ್ಟೊಂದು ಜ್ಯುವೆಲ್ಲರಿ ಇದೆ, ಪೋಲ್ಕಿ ಜ್ಯುವೆಲ್ಲರಿ.
ಹಾ, ಪೋಲ್ಕಿ ಜ್ಯುವೆಲ್ರಿ ಅಂತ ಇದು ತುಂಬಾನೇ ಚೆನ್ನಾಗಿದೆ.
ಇದ್ರ ಮೇಲೆ ಕಲರ್ಸ್ ಎಲ್ಲ ಬರುತ್ತೆ.
ಹಾ,
ಯಾವ್ದು ಕಲರ್ ಬೇಕು ಅಂದ್ರೆ ಇದೆ, ಸಿಂಗಲ್ ಕಲರ್ ಬೇಕು ಅಂದ್ರೆ ಇದೆ, ಇದೆ ಮಲ್ಟಿ ಕಲರ್ ಇದೆ.
ಬಟ್ ಇದು ನೈಟ್ ಹಾಕೊಂಡ್ರಂತೂ ತುಂಬಾನೇ ಚೆನ್ನಾಗ್.
ನೈಟ್ ಆಗುತ್ತೆ, ಫುಲ್ ಚೆನ್ನಾಗಿ ಕಾಣುತ್ತೆ. ಯಾಕೆ ಬ್ರೈಟ್ನೆಸ್ ಎಲ್ಲ ಬರುತ್ತೆ ಇದಕ್ಕೆ ಫುಲ್.
ಹಾ,
ವೆರೈಟಿ ಎಲ್ಲ ಬೇಕು ಅಂದ್ರೆ ಇದೆ
ನೋಡಿ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್ ಇದು
ನೋಡಿ. ಡೈಮಂಡ್ ಜ್ಯುವೆಲ್ಲರಿ ಎಲ್ಲ ಬೇಕು ಅಂದ್ರೆ ಇದೆ ಈ ತರ ಎಲ್ಲ.
ಡೈಮಂಡ್ ಜ್ಯುವೆಲ್ರಿ.
ಹಾ
ಹಾ
ನೋಡಿ, ಒರಿಜಿನಲ್ ಡೈಮಂಡ್ ತರ ಕಾಣುತ್ತೆ.
ಹಾ ಇದು ಬಟ್ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡಿ ಎಷ್ಟು ಬಳ ಬಳ ಅಂತ
ಇದ್ರ ಮೇಲೆ ಸಿಂಗಲ್ ಸಿಂಗಲ್ ಕಲರ್ ಎಲ್ಲ ಬೇಕು ಅಂದ್ರೆ ಬರುತ್ತೆ
ಸ್ಯಾರಿ ಮ್ಯಾಚಿಂಗ್ ಹಾಕೋಬಹುದು ಫ್ರೆಂಡ್ಸ್ ನೀವು. ಲೆಹೆಂಗಾ ಅದಕ್ಕೆಲ್ಲ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದು.
ನೋಡಿ.
ನೋಡಿ ಇನ್ನೊಂದು ಸೆಟ್ ಇದೆ.
ಇಯರಿಂಗ್ಸ್ ಬೈತೆ ಎಲ್ಲ ಎಲ್ಲ ಫುಲ್ ಸೆಟ್ ಬರುತ್ತೆ
ಇನ್ನು ಇದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು. ಡಿಸೈನ್ಸ್ ತುಂಬಾನೇ ಚೆನ್ನಾಗಿದೆ. ಹಿಂದೆ ಬ್ಯಾಕ್ ಚೈನು ಕೊಟ್ಟಿದ್ದಾರೆ ನೋಡಿ, ಇದ್ರದ್ದು ಹಿಂದೆ ಹುಕ್ ಕೊಟ್ಟಿದ್ದಾರೆ ಬ್ಯಾಕ್ ಚೈನ್ ಇಂದುವೆ.
ಫುಲ್.
ತುಂಬಾನೇ ಚೆನ್ನಾಗಿದೆ. ಇದೇನು ಇದನ್ ಬ್ಯಾ ದಾರ ಏನು ಕಟ್ಟಂಗಿಲ್ಲ, ಬ್ಯಾಕ್ ಚೈನ್ ಕೊಟ್ಟಿದ್ದಾರೆ ಇದಕ್ಕೆ.
ನಿಮ್ಮ ಶಾಪ್ಗೆ ಬಂದು ವಿಸಿಟ್ ಮಾಡಿದ್ರೆ ಅವ್ರು ಪ್ರತಿಯೊಂದು ತೋರಿಸ್ತಾರೆ. ಚೆನ್ನಾಗಿದೆ ಇದು. ಈ ಅಂಗಡಿ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಬೇಕಾದ್ರೆ ಅವ್ರಿಗೆ ಸಪ್ಲೈ ಮಾಡಿ ಕೊಡ್ತೀರಾ ನೀವು?
ಹಾಂ, ಕೊಡ್ತೀನಿ. ಹಾಂ, ಫುಲ್ ಜ್ಯುವೆಲ್ರಿ ಎಲ್ಲ ಬೇಕು, ಬ್ಯಾಂಗಲ್ಸ್ ಎಲ್ಲ ಬೇಕು, ಕಾಸ್ಮೆಟಿಕ್ ಎಲ್ಲ ಬೇಕು, ಯಾವ್ದು ಐಟಮ್ ಬೇಕು ಬರುತ್ತೆ.
ಹಾಂ ಹಾಂ ಚಿಕ್ಕದಾಗಿ ಅಂಗಡಿ ಇಲ್ಲ ಮನೇಲಿ ಮಾಡೋ ಮನೇಲಿ ಮಾಡ್ತಾರಲ್ಲ ಅವ್ರಿಗೆ.
ಫುಲ್ ಫ್ಯಾನ್ಸಿ ಐಟಮ್ ಇದೆ. ಹಾಂ, ಫುಲ್ ಫ್ಯಾನ್ಸಿ ಐಟಮ್ ಎಲ್ಲ ಬೇಕು ಬರುತ್ತೆ. Cosmetic, jewellery, bangles, purse, clips, nail polish ಎಲ್ಲ ಯಾವ್ದು ಬೇಕು ಅಂದ್ರೆ ಸಿಕ್ಕತ್ತೆ ಈ ಕಡೆ.
ಹ್ಞೂ ಹ್ಞೂ ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ಹಾಂ, ಇನ್ಸ್ಟಾಗ್ರಾಮ್ I D ಏನು ಸರ್ ಅದು?
ಇನ್ಸ್ಟಾಗ್ರಾಮ್ ಮೇಲೆ I D ಇದೆ, ಬ್ರೈಡಲ್ ಸೆಲೆಕ್ಷನ್ ಜ್ಯುವೆಲ್ರಿ. ಒನ್ ಟೈಮ್ ನೋಡಿ ಫಾಲೋ ಮಾಡಿ, ಇದರ ಮೇಲೆ ಡಿಸೈನ್ ಬರುತ್ತೆ ಇದೆ.
ಹಾಂ, ಅವ್ರದ್ದು ಇನ್ಸ್ಟಾಗ್ರಾಮ್ I D ಇದೆ ಅಂತೆ, bridal jewels ಅಂತನಾ, bridal selection jewellery ಅಂತ ಅವ್ರದ್ದು ಇನ್ಸ್ಟಾಗ್ರಾಮ್ ಇದೆ ಅಂತೆ ಫ್ರೆಂಡ್ಸ್.
Bridal selection jewellery
ಅದಕ್ಕೂ ನೀವು ಫಾಲೋ ಆಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ಅದನ್ನೇ ಅವ್ರದ್ದು ಇದು ಹೊಸ ಹೊಸ ಅಪ್ಡೇಟ್ ಬೇಕು ಅಂದರೆ ಅದರಲ್ಲಿ ಸಿಗುತ್ತೆ.
ಇದೇ ಮೇಲೆ ಜಾಸ್ತಿ ಬರುತ್ತೆ ಇದೆ.
ಆದರೂ ಸ್ವಲ್ಪ ರೀಸನೇಬಲ್ ಆಗಿ ಮಾಡಿಕೊಡ್ತಾರೆ.
ನೀವು ನೋಡಿ, ಈ ಥರ ಎಲ್ಲ ವೆರೈಟಿ ಎಲ್ಲ ಇದೆ.
ಬನ್ನಿ. ಹಾಂ, ನೋಡಿ ಇದೆಲ್ಲ ಇಯರಿಂಗ್ಸ್ ಇವೆಲ್ಲನೂ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ನು. ಮತ್ತು ಬಾಜು ಬಂದು ಇಯರಿಂಗ್ಸ್ ಪ್ರತಿ ಒಂದು ಇದೆ. ಗೋಲ್ಡ್ ಥರನೇ ಇದೆ ಫ್ರೆಂಡ್ಸ್ ಇಲ್ಲಿ, ತುಂಬಾ ಚೆನ್ನಾಗಿದೆ
ಇದೆ
ಇದೆಲ್ಲ.
ಎಲ್ಲ ಅಲ್ಲಿ ಇದೆ. ಫಿಂಗರಿಂಗ್ ಎಲ್ಲ ಡ್ರೆಸ್ ಮೇಲೆ ಮ್ಯಾಚಿಂಗ್ ಮಾಡ್ತೀನಿ, ಶರ್ಟ್ ಮೇಲೆ ಎಲ್ಲ ಮ್ಯಾಚಿಂಗ್ ಮಾಡ್ತೀನಿ.
ಹಾಂ ಹಾಂ
ನೀವು ನೋಡಿ, ಕುಂದನ್ ಎಲ್ಲ ಇದೆ, ಸಿಲ್ವರ್ ಗೋಲ್ಡ್ ಎಲ್ಲ ಯಾವ ಥರ ಬೇಕು ಅಂದ್ರೆ ಇದೆ.
ಹಾಂ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು?
ಇದು ಹಂಡ್ರೆಡ್ ರುಪೀಸ್ನೇ ಸ್ಟಾರ್ಟಿಂಗ್ ಇದೆ. ಇದೇ ಮೇಲೆ ಹಾಂ, ಈ ಥರ ಎಲ್ಲ ಬ್ರಾಸ್ಲೆಟ್ ಎಲ್ಲ ಬೇಕು ಅಂದ್ರೆ ಇದೆ ನೋಡಿ.
ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟಿಂಗು. ಹಾಂ, ನೋಡಿ ಬ್ರಾಸ್ಲೆಟ್ ಅಷ್ಟು ತುಂಬಾ ಚೆನ್ನಾಗಿದೆ ನೋಡಿ. ಇದೊಂದು ಬ್ರೈಡಲ್ ಇದೆ, ತುಂಬಾ ಚೆನ್ನಾಗಿದೆ. ಬಂದು ವಿಸಿಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಬ್ಯಾಗ್ಸ್ ಎಲ್ಲ ಸಿಗುತ್ತೆ, ವ್ಯಾನಿಟಿ ಬ್ಯಾಗ್ಸು ಇದೆ ಅಲ್ಲ ಸರ್ ಇಲ್ಲಿ?
ಹಾಂ, ಬ್ಯಾಗ್ ಮೇಲೆ ಇದೆ ಫ್ಯಾನ್ಸಿ ಫ್ಯಾನ್ಸಿ ಡಿಸೈನ್ ಎಲ್ಲ.
ಹಾಂ, ನೋಡಿ ಅದರಲ್ಲೂ ಬ್ಯಾಗು ಇದೆ ಇಲ್ಲಿ.
ಬ್ಯಾಗ್ಸ್ ಮೇಲೆ ಎಲ್ಲ ಇದೆ, ವೆರೈಟಿ ಎಲ್ಲ ತುಂಬ ಇದೆ.
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು?
ಸ್ಟಾರ್ಟಿಂಗ್ನ ಫೋರ್ ಫೈವ್ ಹಂಡ್ರೆಡ್ ಮೇಲೆ ಸಿಕ್ಕತ್ತೆ Starting price.
ಫೋರ್. ಹಾಂ
ಸ್ವಲ್ಪ ಗ್ರ್ಯಾಂಡ್ ಎಲ್ಲ ಬೇಕು ಅಂದ್ರೆ ಥೌಸಂಡ್ ಥೌಸಂಡ್ ಫೈವ್ ಹಂಡ್ರೆಡ್ ಥರ ಎಲ್ಲ ಬೇಕು ಅಂದ್ರೆ ಇದೆ.
ಹಾಂ
ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಮೇಲೆ ಡಿಸೈನ್ ಎಲ್ಲ ಬರುತ್ತೆ.
ಹಾಂ
ಪೋಟ್ಲಿ ಸ್ಟ್ಯಾಂಡ್ ಎಲ್ಲ ಬೇಕು ಅಂದರೆ ತುಂಬ ಕಲೆಕ್ಷನ್ ಇದೆ ನೋಡಿ.
ಹಾಂ ತುಂಬಾ ಚೆನ್ನಾಗಿದೆ. ನೈಟ್ ಪಾರ್ಟಿಗೆಲ್ಲ ಹೋಗೋಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನೋಡಿ
ಇದೆಲ್ಲ ಈ ಥರ ಎಲ್ಲ ಬೇಕು ಅಂದ್ರೆ ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ಎಲ್ಲ ಸ್ಟಾರ್ಟಿಂಗ್ ಮೇಲೆ ಇದೆ.
ಎಷ್ಟಿದೆ?
ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ಮೇಲೆ ಸ್ಟಾರ್ಟಿಂಗ್ ಇದೆ.
ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿನಾ? ನೋಡಿ ಎಷ್ಟು ಚೆನ್ನಾಗಿದೆ ಪುಟ್ಟದಾಗಿ. ಇದರಲ್ಲಿ ಡಿಸೈನ್ಸ್ ಇದೆಯಾ, ಕಲರ್ಸ್ ಇದೆಯಾ?
ಹಾಂ, ಡಿಸೈನ್ ಕಲರ್ಸ್ ಎಲ್ಲ ತುಂಬ ಇದೆ.
ತೋರಿಸಿ ಇದರಲ್ಲಿ.
ಇದೇ ಮೇಲೆ ನೋಡಿ, ಫೋರ್ ಹಂಡ್ರೆಡ್ ಫೋರ್ ಫಿಫ್ಟಿ ಥರ ಬರುತ್ತೆ.
ಇದು ಫೋರ್ ಹಂಡ್ರೆಡ್ ಅಂತ ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿದೆ. ಇದು ಪ್ರತಿಯೊಂದು ಚೆನ್ನಾಗಿದೆ. ಒಂದು ವಿಸಿಟ್ ಮಾಡಿ ಒಂದ್ಸತಿ.
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿದು?
ಇದು ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್
ಈ ಇದರಲ್ಲಿ ನೆಕ್ ಪೀಸ್ ಥರ ಬರುತ್ತಲ್ಲ, ಆ ಥರ ಇಲ್ವಾ ಇದರಲ್ಲಿ?
ಇದೆ.
ಈ ಇದರಲ್ಲಿ
ಇದು ಏನು ಬೇಕು?
ಇದೊಂದು ಮಾಡೆಲ್ ಇದು ಚೆನ್ನಾಗಿದೆ. ಭಯ್ಯ, ಚಿಕ್ಕ ಚಿಕ್ಕದು ಬರುತ್ತಲ್ಲ ಅದು ತೋರಿಸು. ಇದೆಲ್ಲ ಏನು ಕಾಸ್ಟ್ ಭಯ್ಯ? ಹಾಂ, ಸ್ಟಾರ್ಟಿಂಗ್ ಪ್ರೈಸಾ? ಎಲ್ಲ ಸೀರೆಗೂ ಮ್ಯಾಚ್ ಆಗುತ್ತೆ ಭಯ್ಯ. ಹಾಕಿ ನೋಡ್ಬೋದಾ?
ಗ್ರೀನ್ ಸರಿಯಾ?
ಗ್ರೀನ್ ಸೆಟ್
ಇದೆ ಈ ಕಡೆ ಇದೆ.
ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಹಾಂ, ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಮೇಡಮ್, ಯಾವ ಥರ ಬೇಕು ನಿಮಗೆ?
ತಗೊಳ್ಳ.
Silver gold? Gold ಯಾವುದು? ಇದು ತೌಸಂಡ್ ನೈನ್ ಹಂಡ್ರೆಡ್.
ಈ ಶಾಪ್ಗೆ ಬಂದು ವಿಸಿಟ್ ಮಾಡಿ ಫ್ರೆಂಡ್ಸ್. ತುಂಬ ಏನು ಕಾಸ್ಟ್ಲಿ ಇಲ್ಲ, ರೀಸನಬಲ್ ಆಗಿ ಪ್ರೈಸಸ್ ಹಾಕ್ಕೊಡ್ತಾರೆ. ನೀವು ಈ ವ್ಲಾಗಲ್ಲಿ ತೋರಿಸ್ಬಿಟ್ಟು ತೋರಿಸಿದ್ರೆ ನಿಮಗೆ ಟೆನ್ ಪರ್ಸೆಂಟ್ ಮತ್ತು ಫೈವ್ ಪರ್ಸೆಂಟಷ್ಟು ನಿಮಗೆ ಡಿಸ್ಕೌಂಟ್ ಕೊಡ್ತಾರೆ ಫ್ರೆಂಡ್ಸ್. ನನ್ನ ಬ್ಲಾಗಿ ನನ್ನ ಬ್ಲಾಗ್ ನೋಡ್ಕೊಂಡು ಹೋಗಿ ನೀವು ತೋರಿಸಿದ್ರೆ ಅವರು ಕಮ್ಮಿ ಮಾಡ್ತೀನಿ ಅಂತ ಅವರು ಓನರೇ ಹೇಳಿದ್ದಾರೆ ಫ್ರೆಂಡ್ಸ್. ನೀವು ತೋರಿಸಿ, ನನ್ನ ಬ್ಲಾಗಿಂದ ಬಂದಿದ್ದೀನಿ ಅಂತ ಹೇಳಿ ನೀವು, ನಿಮಗೆ ಅವರು ಕಮ್ಮಿ ಮಾಡ್ಕೋತೀನಿ ಅಂತ ಹೇಳಿದ್ದಾರೆ, ಓನರೇ ಹೇಳಿದ್ದಾರೆ. ನಿಮ್ಮ ಬ್ಲಾಗ್ ನೋಡಿ ಬಂದವ್ರಿಗೆ ನಾನು ಕಮ್ಮಿ ಮಾಡ್ತೀನಿ ಮೇಡಮ್ ಟೆನ್ ಪರ್ಸೆಂಟು ಅಂತ ಹೇಳಿದ್ದಾರೆ. ನೀವು ಹೋಗಿ ತಗೋಬೋದು.
ಪೇಷನ್ಸ್ ಇಂದ ಇಟ್ಟು ಎಲ್ಲ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್ ಇವ್ರು. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಅಂಗಡಿಗೆ ಬಂದು ವಿಸಿಟ್ ಮಾಡಿ ಪೇಷನ್ಸ್ ಇಂದ ತೋರಿಸಿದ್ದೀರಾ ಸರ್ ನೀವು. Thank you so much.
ನೀವು ಅಡ್ರೆಸ್ ಎಲ್ಲ ಹಾಕಿದ್ಯಾ ನೀವು ನೋಡಿ.
ಹಾ ಹಾ.
ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಜುವೆಲ್ಸ್ ಫೋಟೋಸ್ಗಳು ಹಾಕಿದ್ದೀನಿ ಫ್ರೆಂಡ್ಸ್. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Okay friends, bye.